ಹಾಂ, ಇವ ಒಬ್ಬ, ಅವ ಒಬ್ಬ.
ಒಬ್ಬ ಹುಡುಗ ಕೂಡಪ್ಪ ಇಲ್ಲಿ.
ಹಾಂ.
ಕೊಡ್ತಮ್ಮ.
ಕೂಡ ಈ ಕಡೆ ಬಾ.
ಇಬ್ಬರು ಹುಡುಗರು, ಆಕಿ ಒಬ್ಬಾಕಿನೇ ಇದ್ದಳು ಹುಡುಗಿ.
ಆಕಿ ಒಬ್ಬಕ್ನೇ ಹುಡುಗಿ ಇದ್ದಳ.
ಹಾಂ ರೀ.
ಸಾಲಿ ಎಲ್ಲಿ ತನಕ ಕಲ್ತಿಲ್ಲ?
ಎಲ್ಲ ಮಂಟ್ಳಕ್ಕಿದ್ರು ಅಂತಲ್ಲ ರೀ, ಮಂಟ್ಳಕ್ಕೆ.
ನೀವು ಕುಂದ್ರು.
ಹ್ಞೂ, ಮಂಟ್ರಾಳ್ ಇದ್ದೋಳ್ರಿ. ನಮ್ಮ ಅವ್ವರ ಬಲ್ಲಿದ್ದವಳ್ರಿ. ಈಗ ಪಾರ್ಗಿಲ್ ಸಾಲಿಗೆ ಹಾಕಿದೇವ್ ಅಂದ್ರೆ ಅಂಜಿಟ್ಕೊಂಡಿದ್ದೇವ್ರಿ.
ಆಕ್ಚುಲಿ ಇಂಥದ್ದು ಆಗ್ಬಾರ್ದಾಗಿತ್ತು.
ಆಗ್ಬಾರ್ದ್ರಿ.
ಇಂಥದ್ದು ಯಾರ ಮನೆಗೆ ಭೀ ಆಗ್ಬಾರ್ದು, ಎಲ್ಲಿ ಆಗ್ಬಾರ್ದು.
ನನ್ನ ಮಗಳಿಗೆ ಹೆಂಗ್ ಮಾಡ್ಯಾರ ಹಂಗ ಶಿಕ್ಷೆ ಕೊಡ್ರಿ ಅವನಿಗೆ.
ಅವ್ರಿಗೆ 100ಕ್ಕೆ 100 ಅವ್ರಿಗೆ ಶಿಕ್ಷೆ ಆಗ್ಯದ ಅಂತ ತಿಳ್ಕೊರಿ ನೀವು. ಅವ್ರಿಗೆ ಶಿಕ್ಷೆ ಆಗ್ಯದ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅವ್ನ್ ಶಿಕ್ಷೆ ಬಿಡಲ್ಲ ಬಿಡಲ್ರಿ.
ಯಾವುದೇ ಕಾರಣಕ್ಕೂ ಅವ್ರಿಗೆ ಶಿಕ್ಷೆ 100ಕ್ಕೆ 100 ಆಗ್ತದೆ. ನಾ ಈಗ ಮತ್ತೆ SP ಅವ್ರ ಬಲ್ಲಿ ನಡ್ದೀನಿ. ಈಗ ಬೀದರ್ SP ಬಲ್ಲಿ ನಡ್ದೀನಿ ನಾ. ಅದು ಅಂತೂ 100% ಯಾರು ಮಾಡ್ದವ್ರು ಯಾರು ಬ್ರಹ್ಮ ಬಂದ್ರು ಅವ್ರಿಗೆ ಶಿಕ್ಷೆ ಆಗ ತಪ್ಪಲಿಕ್ಕೆ ಸಾಧ್ಯ. ಯಾರು ದೊಡ್ಡವ್ರು ಇದ್ರು ಬಿ ಕಾನೂನ್ಕಿನ ಯಾರು ದೊಡ್ಡ. ಬಟ್ ನೀವು ಈಗ ಅದೇ ಹೆಂಗ್ ಆಗಿದೆ ಆದ್ರೆ ಈ ಒಂದು ಹಾಲತ್ ಏನಾಗ್ಯದ ನೋಡಿ, ನೀವು ಮತ್ತೆ ನೀವು ಸಾಯ್ತೀರಿ. ನೀವು ಸತ್ರಿ ಮಕ್ಕಳು ಯಾರು ಬದುಸ್ಬೇಕು? ಮನಿ ಮಾಡಿಸ್ಕೊಡೋದ್ ಕೆಲಸ ನಂದು, ಲೋನ್ ಹಾಕಿಸ್ತೀನಿ, ಎಲ್ಲ ಹಾಕಿಸ್ತೀನಿ. 6 ತಿಂಗಳ 6 ತಿಂಗಳ ಟೈಮ್ ತಗೊಂಬಲ್ಲ.
ಎಲ್ಲ ನ್ಯಾಯ.
ಅದು ಅಂತೂ ನಾ ಪಕ್ಕ ಮಾಡ್ತೀನವ್ವ. ಅದು ಅಂತೂ 100 ಅದ್ರ ಸಲಕ್ಕೆ SP ಬಲ್ SP ಬಲ್ ನಡೆದ ನಿಮ್ ಸಲಕ್ಕೆ ನನಗೆ ಇವು 1 ಲಕ್ಷ ರೂಪಾಯಿ ಇಟ್ಕೋರ್ ಖರ್ಚಿಗೆ ಸದ್ಯ.
ನನ್ನ ಮಗಳಿಗೆ ಹೆಂಗ್ ಮಾಡ್ಯಾರ ಅವನಿಗೆ ಹಂಗ.
ಈ ನಿಮ್ ಮನಿ ನಡೆಸಲಕ್ಕ ಈಗ ಸದ್ಯ ದುಡಿಯಲ್ಲ ಬಿ ನೀವು ನಡಿಬೇಕು.
ತೋರ್ ತಗೋರಣ.
ತೋರವ್ವ, ನೀನು ನಡಿವಕ್ಕಾಯಿ ತೋರವ್ವ, ತಗೊಂಡ್ 1 ಲಕ್ಷ ರೂಪಾಯಿ ಇಟ್ಕೋ, ಒಳ್ಳೇದಾಗಲಿ ನಿಮ್ಗೆ.
ತಗೋರ್ ತಗೋರ್, 1 ಲಾಕ್ 1 ಲಾಕ್ ರೂಪಾಯಿ ಇರಲ್ಲ.
ತೋರವ್ವ, ಹಂಗೆ ಏಟೇ ಕಷ್ಟ ಇರ್ಲಕ್ಕ ಇವ ಸಾಲಿ ಹೋತಾನ, ಸಾಲಿ ಕಲಿಸ್ರಿ ಹಂಗೆ.
ಒಂಬತ್ತನೇನ ರೀ, 9 10ನೇ ಐತಲ್ರಿ.
ಹಾ
ಇಲ್ಲೇ ಬಂದ್ ಕುಂತನ್ರಿ, ಹೋಗಲ್ಲಂತ ನಾವ.
ಹಾ ಮನಿ ಏನಂದ್ರೆ ನಾ ಹಾಕ್ಸ್, ಓಕೆನಾ? ಈಗ ಅದು ಮರಿಬೇಕು. ಏನು ಮಾಡಿ ನೀವು ಎಷ್ಟೊತ್ತು ನೆನ್ಸ್ಕೊಂಡ್ ಕೂತ್ರೆ ಅದು ಏನು ಬರೋದಿಲ್ಲ. ಬರ್ತದೆ ಏನ್ ಹೇಳಿ ಒಂದ್ 8 ತಿಂಗಳು ಅಲ್ರಿ ಬೇಕಾದ್ರೆ ಕುಂತ್ ಬರ್ತದವ. ಅದು ಆಗಬಾರ್ದಾಗಿತ್ತು. ಅದು ಯಾರ ಮನ್ಯಾಗ ಬಿ ಆಗ್ಬಾರ್ದು, ಯಾರಿಗ್ ಬಿ ಆಗ್ಬಾರ್ದು, ಇಂಥದ್ದು ನಡಿನೇಬಾರ್ದು ಇಂಥದ್ದು.
ಈಗ ಅದ್ರ ಸಲುವಾಗಿ ನಿಮ್ ಸಂಬಂಧ ಈ ರೀತಿ ಮುಗಿಸ್ಕೊಂಡು ಇವ್ರು ಭೇಟಿ ಮಾಡಿ ಈಗ ಬೀದರ್ SP ಸಾಬ್ ಬಲ್ಲಿ ನಡ್ದಾರ ಈಗ.
ಹಾ, SP ಸಾಹೇಬ್ರ ಬಲ್ಲಿ ಹೊಂಟಿನಿ ನಾನೀಗ. ಯಾವುದೇ ಕಾರಣಕ್ಕೆ ಬಿ ತಪ್ಪಲ್ಲ ಅದು. 100ಕ್ಕೆ 100 ಶಿಕ್ಷೆ ಆತು. ಬಸ್ ಒಂದು ಅರ್ಜೆಂಟ್ ಊರ್ ತನ ಬರಪ್ಲೆ ಮಾಡ್ತೀನಿ
ಬಸ್ಸಿಂದ. ಹಾಂ, ಅದಕ್ಕೆ.
ಅದು ತೆಗೆದು ಕಚ್ಚಿಂದ ಪ್ರೆಷರ್ ಮಾಡ್ತಾರೆ ಇದು.
ಸರ್. ಅದೇ ಈ ಗುಣತೂತ್ವಾಡಿಗೆ ಬಂದೀನಿ ಸರ್. ಈಗ ಮೊನ್ನೊಂದು ಇಲ್ಲಿ ಹುಡುಗಿದೊಂದು ಇನ್ಸಿಡೆಂಟ್ ಆಗಲಿಲ್ಲ. ಅದೇ ಈಗ ಬಸ್ ಮಾತ್ರ ಇಲ್ಲಿ ಊರ್ ತನ ಬರಂಗ್ ವ್ಯವಸ್ಥೆ ಆಗ್ಬೇಕು, ಮಾಡ್ಲೇಬೇಕು. ಸೀರಿಯಸ್ ಅದ ಇದು. ಆ ಊರನ್ ಜನ ಎಲ್ಲ ಘಾಬ್ರಾಸ್ಯಾರ ಪೂರ ಈ ಘಟನೆ ಆಗಿ ಸಲಕ್. ಹಾ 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 ಎಲ್ಲರ ಮನೆ ಮಕ್ಕಳು ಏನಪ್ಪ ಹಿಂಗಾಯ್ತು ಅಂತ ಹೇಳಿ ಘಾಬ್ರಾಸ್ಯಾರ.
ಅವರೇ ಹೋಗೋ ವಾಯನೆ ಮಾಡ್ತಾರೆ.
ಮತ್ತು ನಿಮ್ಗೆ ಸಹಾಯ ಮಾಡ್ತೀನವ, ನೀವೇನ ತಿಳಿತಾ? ಇಷ್ಟಕ್ಕೆ ಮುಗಿಯಲ್ಲ.
ಸರ್, ಅವನಿಗೆ ಶಿಕ್ಷೆ ಕೊಡ್ರಿ ಸರ್.
ಅದು ಯಾರು ಹೇಳ್ರಿ ಬಿ ತಪ್ಪಲ್ಲ ಅಂತ ಹೇಳ್ತೀನಿ ನಾನು. ಅದು ಅಂತೂ ಆಗ್ಯದಂತ ತಿಳ್ಕೋರಿ ನೀವು. ಪನಿಷ್ಮೆಂಟ್ ಅಂತೂ 100ಕ್ಕೆ 100 ಆಗ್ಯದಂತ ಹೇಳಿರಿ ನೀವು. ಯಾರು ಬ್ರಹ್ಮ ಬಂದ್ರು ತಪ್ಪಲ್ಲ. ಈ ಸೀದಾ ಇಲ್ಲಿಂದ ಹೋಗೋದೇ ನಿಮ್ಗೆ ಭೇಟಿಯಾಗಿ ಹೋಗೋದೇ ಅಲ್ಲೇ SP ಅವ್ರ ಬಲ್ಲೆ. ಏನವ ಒಂದು ಮನಿ ಹಾಕಿಸ್ತೀನಿ, ಲೋನ್ ಬಿ ಹಾಕಿಸ್ತೀನಿ. ಬಾರ್ ಬಾರ್ ಅದೇ ವಿಚಾರ ಮಾಡೋದು ಅದ್ರಲ್ಲಿ ನಿಮ್ಗೆ ಆರಾಮಾಗಲ್ಲ.
ಈಗ ಆಗಿದಾಗ್ಯಾವ.
ದುಡಿಯೋದು ಹೆಂಗಾಗ್ತದ ಇಂಥರ್ದಾಗ? ಏನ್ ಹೇಳ್ತೀನಿ ಬಾಯ್, ಮರಿಬೇಕದು. ಅದು ಶಿಕ್ಷೆ ಆಗೋದಂತೂ ಕಾಯಂ ಅವ್ರಿಗೆ. ಓಕೆನಾ? ಬರ್ತೀನವ.